ನಮಸ್ಕಾರ ಪ್ರೇಕ್ಷಕರೇ, Twin City Guide News ಚಾನಲ್ಗೆ ಸ್ವಾಗತ. ಧಾರವಾಡ ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿಗಳಾದ ಶ್ರೀ ಬಿ ಎಸ್ ಮುಗನೂರು ಮಠ್ ಅವರ ವಯೋನಿವೃತ್ತಿ ಬೀಳ್ಕೊಡುಗೆ ಸಮಾರಂಭವನ್ನು ಜುಲೈ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತೈದು ಗುರುವಾರದಂದು ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಏರ್ಪಡಿಸಲಾಗಿತ್ತು. ಪ್ರಾರಂಭದಲ್ಲಿ ಪ್ರವೀಣ್ ಸಾಲಿಯವರು ಸ್ವಾಗತ ಕೋರಿದರು. ಜಗದೀಶ್ ಹಡಪದ್, ನರೇಗಾದ ಸಹಾಯಕ ನಿರ್ದೇಶಕರು ನವಲಗುಂದ ಇವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಅಧ್ಯಕ್ಷತೆಯನ್ನು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಭುವನೇಶ್ವರ್ ಪಾಟೀಲ್ ವಹಿಸಿದ್ದರು. ತಾಲೂಕ್ ಪಂಚಾಯತ್ ಅಧಿಕಾರಿಗಳಾದ ಅಳ್ನಾವರದ ಪ್ರಶಾಂತ್ ತುಕರಾಣಿ, ಧಾರವಾಡದ ಕಂದಕೂರ್, ಹುಬ್ಬಳ್ಳಿಯ ರಾಮಚಂದ್ರ ಹೊಸಮನಿ, ಕಲಘಟಗಿಯ ರಾಜಕುಮಾರ್ ಬಿದರಳ್ಳಿ, ಅಳ್ನಾವರದ ಬಡೇಖಾನ್ ಮಾತನಾಡಿದರು. ಎಲ್ಲ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಧಾರವಾಡ ಜಿಲ್ಲೆಯ ಎಲ್ಲ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಗೂ ಅಭಿಮಾನಿಗಳು ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿ ಶ್ರೀ ಬಿ ಎಸ್ ಮುಗನೂರ್ಮಠ್ ಅವರಿಗೆ ಸನ್ಮಾನಿಸಿ ಶುಭ ಕೋರಿದರು. ಶ್ರೀ ಬಿ ಎಸ್ ಮುಗನೂರ್ಮಠ್ ಅವರು ಉನ್ನತ ಹುದ್ದೆಯಲ್ಲಿದ್ದರೂ ಸಹ ತಮ್ಮ ಸೇವಾ ಅವಧಿಯಲ್ಲಿ ಕೆಳಗಿನ ಸಿಬ್ಬಂದಿ, ಜನಪ್ರತಿನಿಧಿಗಳು ಹಾಗೂ ಎಲ್ಲ ಅಧಿಕಾರಿ ವರ್ಗದವರನ್ನು ಕುಟುಂಬದ ಸದಸ್ಯರಂತೆ ಪ್ರೀತಿ ವಿಶ್ವಾಸದಿಂದ ನೋಡಿಕೊಂಡಿದ್ದಾರೆ. ಸಾಗರೋಪಾದಿಯಲ್ಲಿ ಆಗಮಿಸಿದ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರ, ಅವರ ಅಭಿಮಾನಿಗಳೇ ಅವರ ಜನಪ್ರಿಯತೆಗೆ ಸಾಕ್ಷಿಯಾಗಿತ್ತು. ಸನ್ಮಾನವನ್ನು ಸ್ವೀಕರಿಸಿ ಮಾತನಾಡಿದ ಅವರು, ಎಲ್ಲರಿಗೂ ಕೃತಜ್ಞತೆಗಳನ್ನು ಸಲ್ಲಿಸಿ, ತಾವೆಲ್ಲರೂ ತಮ್ಮ ಮೇಲೆ ಇಟ್ಟ ವಿಶ್ವಾಸ ಪ್ರೀತಿಗೆ ನನಗೆ ಯಾವ ರೀತಿ ಮಾತನಾಡಬೇಕೆಂದು ತಿಳಿಯುತ್ತಿಲ್ಲ ಎಂದರು. ನಾನು ಎಲ್ಲರಿಗೂ ಚಿರಋಣಿಯಾಗಿದ್ದೇನೆ ಎಂದರು. ಹೊಸದಾಗಿ ಅಧಿಕಾರ ಸ್ವೀಕರಿಸಿದ ಉಪ ಕಾರ್ಯದರ್ಶಿ ಮಲ್ಲಿಕಾರ್ಜುನ ತೊಗಲಬಾಗಿ ಅವರಿಗೆ ಸನ್ಮಾನಿಸಲಾಯಿತು. ವೇದಿಕೆಯ ಮೇಲೆ ಶ್ರೀಮತಿ ರೇಖಾ ಡೊಳ್ಳಿನ್, ಪುಷ್ಪಾವತಿ ಮೇದಾರ್ ಇದ್ದರು. ಕಾರ್ಯಕ್ರಮದ ನಿರೂಪಣೆ ಪಿಡಿಒ ಶ್ರೀಮತಿ ಶಶಿರೇಖಾ ಚಕ್ರಸಾಲಿ ಮಾಡಿದರು.
ಮಾನ್ಯ ಶ್ರೀ ಪ್ರವೀಣ್ ಸಾಲಿ ಸರ್ ಇವರಿಂದ.
ನಮಸ್ಕಾರ, ಶುಭ ಸಂಜೆ. ಆ, ಇವತ್ತು ಆ, ನಮ್ಮೆಲ್ಲರ ನೆಚ್ಚಿನ ಉಪಕಾರ್ಯದರ್ಶಿಗಳಾದಂಥ ಶ್ರೀ ಬಿ ಎಸ್ ಮುಗನೂರು ಮಠ ಸರ್ ಅವರು ಆ, ಸೇವಾ ವಯೋನಿವೃತ್ತಿಯನ್ನು ಹೊಂದುತ್ತಿದ್ದಾರೆ. ಅದರ ಜೊತೆಗೆ ಹೊಸದಾಗಿ ನೂತನವಾಗಿ ಆಗಮಿಸಿದಂಥ ಉಪಕಾರ್ಯದರ್ಶಿಗಳಾದಂಥ ಶ್ರೀ ಮಲ್ಲಿಕಾರ್ಜುನ್ ತೊದಲ್ಬಾಗಿ ಸರ್ ಅವರು ಕೂಡ ಅವರಿಗೆ ಸ್ವಾಗತ ಕಾರ್ಯಕ್ರಮ. ಸರ್ ಅವರ ನಿವೃತ್ತಿಗೆ ಮೊದಲನೇದಾಗಿ ತಮ್ಮೆಲ್ಲರ ಪರವಾಗಿ ನಾನು ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಅದೇ ರೀತಿಯಾಗಿ ತಮ್ಮ ಆ, ಕೆಲಸದ ಸುಮಾರು ಇಪ್ಪತ್ತೆಂಟು ವರ್ಷಗಳ ಸೇವೆಯನ್ನು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೇಳರಿಂದ ಇಲ್ಲಿವರೆಗೆ ಸುಮಾರು ಇಪ್ಪತ್ತೆಂಟು ವರ್ಷ ಆ, ಕಾರ್ಯದರ್ಶಿಯ ಹುದ್ದೆಯಿಂದ ಹಿಡಿದು ಉಪಕಾರ್ಯದರ್ಶಿಯ ಹುದ್ದೆವರೆಗೆ ತಮ್ಮ ಅಮೂಲ್ಯ ಕೊಡುಗೆಗಳನ್ನು ಇಲಾಖೆಗೆ ಕೊಟ್ಟಿದ್ದನ್ನು ನಾವೆಲ್ಲರೂ ಎಂದಿಗೂ ಮರೆಯೋದಿಲ್ಲ ಸರ್. ಅದರ ಜೊತೆಗೆ ತಮ್ಮ ಮಾರ್ಗದರ್ಶನ ಮತ್ತು ಬೆಂಬಲ ಯಾವತ್ತೂ ಎಲ್ಲ ಅಧಿಕಾರಿಗಳ ಮೇಲೆ ಇದೆ ಅಂತ ನಾನು ಆಶಿಸಿದ್ದೇನೆ ಸರ್. ತಮ್ಮ ಮುಂದಿನ ಜೀವನ ಸುಖಕರವಾಗಲಿ ಅಂತ ಹೇಳ್ತಾ, ಆ, ಮೊದಲನೇದಾಗಿ ಈ ಸಮಾರಂಭದಲ್ಲಿ ಘನ ಅಧ್ಯಕ್ಷತೆಯನ್ನು ವಹಿಸಿದಂಥ ಸನ್ಮಾನ್ಯ ಶ್ರೀ ಪಾಟೀಲ್ ಭುವನೇಶ್ ದೇವಿದಾಸ್ ಸಿ ಒ ಸರ್ ಅವರಿಗೆ ಹೂಗುಚ್ಛವನ್ನು ಜಿಲ್ಲಾ ಪಂಚಾಯಿತಿಯ ಸಹಾಯಕ ಕಾರ್ಯದರ್ಶಿಗಳಾದಂಥ ಅಜಯ್ ಅವರು ಹೂಗುಚ್ಛ ನೀಡಿ ಸ್ವಾಗತಿಸಬೇಕಂತ ಕೇಳ್ಕೊತೀವಿ. ಅದೇ ರೀತಿಯಾಗಿ ಗಂಗಾಧರ್ ಅವರು ಹೂಗುಚ್ಛ ನೀಡಿ ಸ್ವಾಗತಿಸಬೇಕೆಂದು ಕೇಳ್ತಾ ಇದ್ದೀನಿ. ರೇಖಾ ಡೊಳ್ಳಿನವ್ರ ಮೇಡಮ್ ಅವರಿಗೆ ಪುಷ್ಪಾವತಿ ಮೇದಾರ್ ಅವರು ಹೂಗುಚ್ಛ ನೀಡಿ ಸ್ವಾಗತಿಸಬೇಕಂತ ಕೇಳ್ತಾರೆ. ಶಶಿರೇಖಾ ಅವರು. ಸಾವಂತ ಅವರು ಕಲಘಟಗಿ ಅವರು ಸ್ವಾಗತಿಸಬೇಕಂತ ಕೇಳ್ತಾ ಇದ್ದೇನೆ. ಜಿಲ್ಲಾ ಮುಖ್ಯ ಲೆಕ್ಕಾಧಿಕಾರಿಗಳಾದಂಥ ಶ್ರೀಮತಿ ಲಲಿತಾ ಲಮಾನಿ ಮೇಡಮ್ ಅವರಿಗೆ ಶಶಿರೇಖಾ ಅವರು ಹೂಗುಚ್ಛ ನೀಡಿ ಸ್ವಾಗತಿಸಬೇಕೆಂದು ಕೇಳ್ಕೊಳ್ತೇನೆ. ನೌಕರ ಸಂಘದ ಜಿಲ್ಲಾ ಎಸ್ ಎಫ್ ಸಿದ್ದನಗೌಡ ಸರ್ ಅವರಿಗೆ ಸಮಾಜ ಮುಗ್ನೂರ್ ಮಠ ಸರ್ ಅವರ ಎಲ್ಲ ಅಭಿಮಾನಿಗಳಿಗೂ ಮತ್ತೆ ಪ್ರಿಂಟ್ ಮೀಡಿಯಾ ಮತ್ತು ಸೋಷಿಯಲ್ ಮೀಡಿಯಾದವರಿಗೂ ತಮ್ಮೆಲ್ಲರಿಗೂ ನಾವು ಜಿಲ್ಲಾ ಪಂಚಾಯತಿಂದ ಸ್ವಾಗತವನ್ನು ಬಯಸಿ ಎರಡು ಮಾತು. ನಮಸ್ಕಾರ.
ಅತ್ಯಂತ ಆತ್ಮೀಯವಾಗಿ ಹೂಗುಚ್ಛ ನೀಡುವುದರ ಮೂಲಕ ವೇದಿಕೆಯ ಮೇಲೆ ಮತ್ತು ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರಿ ವರ್ಗದವರನ್ನ ಸ್ವಾಗತಿಸಿದಂತ ಮಾನ್ಯ ಶ್ರೀ ಪ್ರವೀಣ್ ಸಾಲಿ ಸರ್ ಅವರಿಗೆ ಅನಂತ ಅನಂತ ಧನ್ಯವಾದಗಳು. ಈ ಕಾರ್ಯಕ್ರಮದಲ್ಲಿ ಮಾನ್ಯ ಬಿ ಎಸ್ ಮುಂಗೂರ್ಮಠ್ ಸರ್ ಅವರ ಕುರಿತು ಪ್ರಾಸ್ತಾವಿಕ ನುಡಿಗಳನ್ನು ಆಡಲಿಕ್ಕೆ ಬರ್ತಾ ಇದ್ದಾರೆ ಮಾನ್ಯ ಶ್ರೀ ಜಗದೀಶ್.
ರಾಜ್ ಇಲಾಖೆಯ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ನಮ್ಮ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತ್ ಮತ್ತು ಗ್ರಾಮ ಪಂಚಾಯತ್ ಈ ಹಂತದ ಅಧಿಕಾರಿ ಮತ್ತು ನೌಕರರು ಈ ಒಂದು ಸರಳ ಸುಂದರ ಸಮಾರಂಭವನ್ನು ಏರ್ಪಡಿಸಿದ್ದಕ್ಕೆ ನಮಗೆ ಭಾಳ ಸಂತೋಷ ಆಗಿದೆ. ಈ ಒಂದು ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಅಧಿಕಾರಿಗಳು ಮತ್ತು ದಕ್ಷ ಮತ್ತು ಪ್ರಾಮಾಣಿಕ ಮಾರ್ಗದರ್ಶಕರಾಗಿರ್ತಕ್ಕಂಥ ಮಾನ್ಯ ಮುಖ್ಯ ಕಾರ್ಯ ಅಧಿಕಾರಿಗಳ ಸಾಹೇಬ್ರೆ, ಮತ್ತು ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು ಇಂದು ಏನು ನಿವೃತ್ತಿ ಹೊಂದಿ ವಯೋನಿವೃತ್ತಿಯಿಂದ ನಮ್ಮನ್ನು ಎಲ್ಲ ಇವತ್ತು ಸಾಕಷ್ಟು ಮಾರ್ಗದರ್ಶನ ಮಾಡಿ ಏನು ಇವತ್ತು ಈ ಕಾರ್ಯಕ್ರಮವನ್ನು ಏನು ಆಯೋಜನೆ ಮಾಡಿರಿ ಅವ್ರಿಗೂ ನಮ್ಮ ಎಲ್ಲರೂ ವಿಶೇಷವಾಗಿ ನಾವೇನಂತೇವಿ, ಸರ್ ಸರ್ ಅಂತಿರ್ಲಿಲ್ಲ ನಾವೆಲ್ಲರೂ. ನಮ್ಮ ಜಿಲ್ಲೆ ಒಳಗೆ ಹೆಚ್ಚು ಕಡಿಮೆ ಅಜ್ಜವ್ರು ಅಜ್ಜವ್ರು ಅಂತ ಎಲ್ಲರೂ ಅಜ್ಜಾರ ಅಜ್ಜಾರ ಅಂತ ರೂಢಿ ಇದೆ. ಈ ಅಂತ ಅವರ ಗುರು ಹೇಳ ಏನೇ ನಮಗೆಲ್ಲ ಆಶೀರ್ವಾದ ಮಾಡ್ಯಾರ, ಅದೆಲ್ಲ ನಮಗೆಲ್ಲ ಮುಂದಿನ ನೌಕರರ ಒಂದು ಇದರಲ್ಲಿ ಹೆಚ್ಚು ಅನುಕೂಲಕರವಾಗಲಿ ಅಂತೇಳಿ ಸಾಹೇಬರ ನೇತೃತ್ವದಲ್ಲಿ ನಾ ಎಲ್ಲ ಕೇಳಿಕೊಂಡು, ಈಗಾಗಲೇ ಹೊಸದಾಗಿ ನಮ್ಮ ಮಲ್ಲಿಕಾರ್ಜುನ್ ತೊಗಲ್ಬಾವಿ ಸರ್ ಬಂದಿದ್ದಾರೆ. ಅವ್ರಿಗೂ ನಾವು ಏನು ಇವತ್ತು ನಮ್ಮ ಇಲಾಖೆಯಿಂದ ನಮ್ಮ ಮಾನ್ಯ ಸಿ ಇ ಅವರ ನೇತೃತ್ವದಲ್ಲಿ ನಾವೇನು ನಮ್ಮ ಜಿಲ್ಲೆಯಲ್ಲಿ ಯಾವ ರೀತಿ ನಾವು ಅವ್ರ ಅಜ್ಜವ್ರ ಇದ್ರಾಗ ಯಾವ ರೀತಿ ಮಾಡಿ ಅದೇ ರೀತಿ ಮುಂದುವರ್ಸುವಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈಗಾಗಲೇ ಸರ್ ಅವರು ವಿಶೇಷವಾಗಿ ನಾನು ಅವರೇ ನಮ್ಮ ಸ್ವಲ್ಪ ಹೆಚ್ಚು ನಾವು ನೌಕರಿ ಸೇರಿದ ತಕ್ಷಣ ಅವರ ನಮ್ಮ ಪರಿಚಯ. ಅದರ ಜೊತೆಗೆ ಅವರು ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಬಿ ಬಿ ಸಿವಿಲ್ ಇಂಜಿನಿಯರ್ ಆಗಿ ಗದಗ ಜಿಲ್ಲೆಯ ಹುಲಕೋಟಿ ಕಾಲೇಜಿನಲ್ಲಿ ತೊಂಬತ್ತರಲ್ಲಿ ಅವರು ಪೂರ್ಣ ಮುಗಿದ ತಕ್ಷಣ ಅವರು ಹುಬ್ಬಳ್ಳಿಯ ಕೆ ಎಚ್ ಪಾಟೀಲ್ ಒಂದು I T I ಕಾಲೇಜಲ್ಲಿ ಉಪನ್ಯಾಸಕರಾಗಿ ಇಮಿಡಿಯೇಟ್ ಆಗಿ ಅವ್ರನ್ನ ಅವರ ಒಳ್ಳೆ ತನಕ ಅವ್ರನ್ನ ಇಮಿಡಿಯೇಟ್ ತೊಗೊಂಡ್ರು. ಅಲ್ಲಿ ಒಂದು ವರ್ಷ ಕೆಲಸ ಮಾಡಿದ ತಕ್ಷಣ ಅವ್ರನ್ನ ನಮ್ಮ ಅಣ್ಣಿಗೇರಿ ಟೆಕ್ಸ್ಟೈಲ್ ಮೇಲೆ ಏನು ಕಟ್ಟಡ ಇವತ್ತು ಅಣ್ಣಿಗೇರಿ ತಾಲೂಕು ಪಂಚಾಯತ್ ತಾಲೂಕಾ ಕಚೇರಿ ಆಗಿದೆಲ್ಲ, ಅವೆಲ್ಲ ಕಟ್ಟಡಗಳನ್ನ ಇವರ ನೇತೃತ್ವದಲ್ಲೇ ಮುಗಿಸಿದ್ ಇವತ್ತು ಭಾಳ ಇವತ್ತು ಅವ್ರು ಕಟ್ಟಿದ ಕಟ್ಟಡ ಯಾವ ರೀತಿ ಒಂದು ಇದು ಇಲ್ಲ, ಆ ರೀತಿ ಒಂದು ಅವರ ಕೆಲಸ ಆಗಿದೆ. ಅದೇ ರೀತಿ ನಮ್ಮ ಕೃಷ್ಣ ಕಲ್ಯಾಣ ಮಂಟಪ ಅಂತೇಳಿ ನವರದಲ್ಲಿ ಅತ್ಯಂತ ಅವರ ಮಾರ್ಗದರ್ಶನದಲ್ಲಿ ಇವತ್ತು ಆ ಕಲ್ಯಾಣ ಮಂಟಪ ಹೆಸರು ನಮ್ಮ ಜಿಲ್ಲೆಯಲ್ಲಿದೆ. ಅಂತ ಒಂದು ಕಲ್ಯಾಣ ಮಂಟಪ ಅಂತ ಇಂಜಿನಿಯರ್ ಆಗಿ ಇವತ್ತು ಮಾಡಿದ್ರು.
ಬೀಸುವ ಚಳುಗಾ ಚಳಿಗಾಳಿಗೆ ತರೆಗಲ್ಲೆಗಳ ಚಿತೆಯುರಿಯಲ್ಲಿ ಚೈತ್ರೋದಯ ಜ್ವಾಲೆಗೆ ಹೇಳ್ತಾ ಅವರ ಪರಿಚಯದಲ್ಲೇನೆ ಸರ್ ಸ್ವಲ್ಪ ಎಮೋಷನಲ್ ಕೂಡ ಆದ್ರೆ, ಯಾಕಂದ್ರೆ ಜಗದೀಶ್ ಹಡಪದ್ ಸರ್ದು ಮತ್ತು ಮುಗ್ನೂರ್ ಮಠ ಸರ್ದು ಅಷ್ಟೊಂದು ಅವಿನಾಭಾವ ಸಂಬಂಧ ಐತಿ. ನಾವು ನೋಡಿದಂಗ ಪ್ರತಿಯೊಂದು ವಿಷಯದೊಳಗೂ ಸರ್ ಇದ್ರಿಗೆ ಅಷ್ಟೇ ನಾವೆಲ್ಲರೂ ಸರ್ ಸರ್ ಅಂತೇವಿ, ಬಟ್ ಸರ್ ಹಿಂದ್ಗಡೆ ಬಂದ್ವಿ ಅಂದ್ರೆ ಅಜ್ಜಾರ್ ಯಾರು ಕೂಡ ನಾವು ಸರ್ ಅಂತ ನಾವು ಸರ್ ಎದುರುಗಡೆ ಇದ್ದಾಗ ಅಷ್ಟೇ ನಾವು ಸರ್ ಅಂತ ಅವ್ರನ್ನ ಕರೆಯೋದು, ಅಷ್ಟು ಪ್ರೀತಿ ಎಲ್ಲರೂ ಅವ್ರ ಮೇಲೆ. ಇಪ್ಪತ್ತೆಂಟು ವರ್ಷಗಳ ಸುದೀರ್ಘ ಸೇವೆ ಸಲ್ಲಿಸಿ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ ನಮ್ಮ ಇಲಾಖೆಯಲ್ಲಿ ಸೇವೆ ಸಲ್ಲಿಸುವುದು ಅದು ಅಸಾಧ್ಯ ಅಂತಾನೆ ಹೇಳ್ಬೋದು. ಆ ಒಂದು ಗರಿಗೆ ಮತ್ತೊಂದು ಸೇರ್ಪಡೆ ಅಂದ್ರೆ ನಮ್ಮ ಮುಂಗ್ನೂರ್ ಮಠ ಸರ್ ಅಂತ ಹೇಳಿಕೆ ಅತ್ಯಂತ ಹೆಮ್ಮೆ ಅನಿಸ್ತೈತಿ. ಅವರ ಪರಿಚಯದಲ್ಲಿ ಅವರು ಬೆಳೆದು ಬಂದಿರತಕ್ಕಂಥ ದಾರಿ ಮತ್ತು ಅವರು ಇಲಾಖೆಯಲ್ಲಿ ಮಾಡಿದಂಥ ಕೆಲಸಗಳನ್ನ ನೆನಪು ಮಾಡಿಕೊಟ್ಟಂತ ಮಾನ್ಯ ಜಗದೀಶ್ ಹಡಪದ್ ಸರ್ಗೆ ಅನಂತ ಅನಂತ ಧನ್ಯವಾದಗಳು. ಈ ಮುಂಗ್ನೂರ್ ಮಠ ಸರ್ ಅವರ ಅತ್ಯಂತ ಹತ್ತಿರದ ಒಡನಾಡಿ ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾಲೂಕ್ ಪಂಚಾಯತ್ ಅಳ್ನಾವರ್ ಪ್ರಶಾಂತ್ ತುರ್ಕಾಣಿ ಸರ್ ಅವರು ಕೂಡ ಈ ಕಾರ್ಯಕ್ರಮದ ಕುರಿತು ಕೆಲವೊಂದು ಅನಿಸಿಕೆಗಳನ್ನು ಹಂಚ್ಕೋಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ.
ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರತಕ್ಕಂಥ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳೇ, ಸಮಾರಂಭದ ಕೇಂದ್ರ ಬಿಂದು ಆದ ಹಾಗೂ ನಮ್ಮ ನಿಮ್ಮೆಲ್ಲರ ಗುರುಗಳಾದಂಥ ಸನ್ಮಾನ್ಯ ಶ್ರೀ ಬಿ ಎಸ್ ಮುರುಣ್ ಸಾಹೇಬ್ರೆ, ಈ ಹೊಸದಾಗಿ ಉಪಕಾರ್ಯದರ್ಶಿ ಹುದ್ದೆಗೆ ಅಧಿಕಾರ ವಹಿಸಿಕೊಟ್ಟಂಥ ಸಲುವಾಗಿ ಸಾಹೇಬ್ರೆ, ವೇದಿಕೆ ಮೇಲೆ ಇರುವಂತಹ ಎಲ್ಲ ಹಿರಿಯ ಅಧಿಕಾರಿಗಳೇ, ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರೇ, ಎಲ್ಲ ಜಿಲ್ಲಾ ತಾಲೂಕು ಹಾಗೂ ಗ್ರಾಮ ಪಂಚಾಯತ್ ಮಟ್ಟದ ಅಧಿಕಾರಿಗಳ ಸಿಬ್ಬಂದಿಗಳು, ಈಗಾಗಲೇ ಜಗದೀಶ್ ಅವರು ಹೇಳ್ದಂಗೆ ತೊಂಬತ್ತೇಳನೇ ಇಸ್ವಿಯಲ್ಲಿ ಸಾಹೇಬರು ಸರ್ಕಾರಿ ಸೇವೆಗೆ ಹೆಜ್ಜೆ ಇಟ್ಟರು. ಇವತ್ತು ಎರಡು ಸಾವಿರದ ಇಪ್ಪತ್ತೈದು ಸೇವೆಯಿಂದ ನಿವೃತ್ತಿ ಹೊಂದ್ತಾ ಇದ್ದಾರೆ. ಈ ಒಂದು ಇಪ್ಪತ್ತೆಂಟು ವರ್ಷದ ಸೇವಾ ಅವಧಿಯಲ್ಲಿ ನಾನು ಅವ್ರ ಜೊತೆ ಸುಮಾರು ಇಪ್ಪತ್ತ್ಮೂರು ವರ್ಷ ಅವ್ರ ಜೊತೆಗೆ ನಾನು ಒಡನಾಟದಲ್ಲಿ ಇದ್ದೇನೆ. ತೊಂಬತ್ತೆಂಟರಲ್ಲಿ ಸಾಹೇಬರು ಸೇವೆಗೆ ಸೇ ತೊಂಬತ್ತೇಳರಲ್ಲಿ ಸೇವೆಗೆ ಸೇರಿ ತೊಂಬತ್ತೆಂಟಕ್ಕೆ ಧಾರವಾಡ ಜಿಲ್ಲಾ ಪಂಚಾಯತ್ ಜಿಲ್ಲೆಗೆ ಆಗಮಿಸಿದರು. ನಾನು ಎರಡು ಸಾವಿರ ಎರಡು ಸಾವಿರದ ಒಂದರಲ್ಲಿ ಸೇವೆಗೆ ಸೇರಿದೆ. ಅವರಿಗೆ ಇಪ್ಪತ್ತೆಂಟು ವರ್ಷ ಸರ್ವಿಸ್ ಆಗಿದೆ. ಸರ್ವಿಸ್ ಮುಗಿಸಿ ಅವರು ಸೇವಾ ನಿವೃತ್ತಿ ಹೊಂದ್ತಾ ಇದ್ದಾರೆ. ನನಗೂ ಕೂಡ ಮುಂದಿನ ತಿಂಗಳ ಇಪ್ಪತ್ನಾಲ್ಕು ವರ್ಷ ಈ ಒಂದು ಇಲಾಖೆಯಲ್ಲಿ ಸೇವೆಯನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ನಾನಿಲ್ಲಿ ಒಂದು ಬೇರೆ ಒಂದು ಕಾರಣದಿಂದ ನಾನು ಇಲ್ಲಿ ಬಂದ್ವಿ, ಮಾಡಿದ್ವಿ. ಜಗದೀಶ್ ಅವ್ರ ಬಗ್ಗೆ ಭಾಳ ಹೇಳಿದ್ದಾರೆ. ಅವರು ಮ ಒಂದೇ ಮಾತು ಏನು ಹೇಳ್ತದಪ್ಪ ಅಂದ್ರೆ, ನಾವು ಇಲಾಖೆ ನೌಕರದಾರರು ಹೆಂಗಾಗ್ಬಿಟ್ಟಿದಾವ ಅಂತಾರೆ, ಏನು ಹೇಳ್ತೇವೆ, ಎಲ್ಲಿ ನಿಂತು ಸಹಿ ಮಾಡೋಕ್ಕೂ ರೆಡಿ ಇದೀರಿ ನೀವು, ಏನಂತ ಒಂದ್ಸಲ ಕಣ್ಣು ತೆಗೆದು ನೋಡು ಮುದುಕ, ಏನಿಂದ ನೌಕರಿ ಮಾಡ್ಬೇಕಂತ ಮಾಡಿ ಇಲ್ಲ ಅಂತ ಬೈಯೋರು ಅವ್ರೆ. ಎಲ್ಲೋ ಒಂದ್ ಕಡೆ ಭೇಟಿ ಆದವನ್ ಕೇಳುವಂತ ಅವಕಾಶ ಕೂಡಿ ಬರ್ತದೆ. ಯಾವುದೋ ರೀತಿಯಲ್ಲಿ ಒಂದು ನಮ್ಮ ಪಂಚಾಯತ್ ರಾಜ್ ಇಲಾಖೆಗೆ ಒಂದು ಹಿರಿತನದ ವ್ಯಕ್ತಿಯನ್ನ ನಾವು ಸೇವೆಯಲ್ಲಿ ನಾವು ಇವತ್ತಿಂದ ನಾಳೆಯಿಂದ ನಾವು ಕಾಣಲಿಕ್ಕೆ ಆಗ್ತಾ ಇಲ್ಲ. ಆದರೆ ಅವರ ಆ ಒಂದು ಸುದೀರ್ಘವಾದ ಅವಧಿಯಲ್ಲಿ ನೀಡಿದಂತಹ ಜ್ಞಾನದ ಭಂಡಾರವನ್ನು ನಾವು ನೀವೆಲ್ಲರೂ ಕೂಡಿ ಬೆಳೆಸೋಣ. ನೋಡ್ರಿ, ದೈವ ಶಕ್ತಿ ದೈವ ಇಚ್ಛೆ ಅಂದ್ರೆ ಹೆಂಗಿರುತ್ತಂತಂದ್ರೆ, ಅವರು ನಾವೆಲ್ಲರೂ ಅಜ್ಜಾರ್ ಅಂತೀವಿ, ಗುರುಗಳು ಅಂತೀವಿ. ಯಾವ ಮಾಸ ಐತಿ ಇದು? ಯಾವ ಮಾಸ ಐತಿ? ಶ್ರಾವಣ ಮಾಸ. ಇದಕ್ಕಿಂತ ಮುಂಚೆ ನಾವು ಏನು ಆಚರಣೆ ಮಾಡಿದ್ವಿ? ಏನು ಆಚರಣೆ ಮಾಡಿದ್ವಿ? ಗುರು ಪೂರ್ಣಿಮಾ. ಆ ವ್ಯಕ್ತಿಗೆ ದೇವರ ಆಶೀರ್ವಾದ ಮಾಡ್ಬಿಟ್ಟಾನ. ಇನ್ನು ನಾವು ನೀವು ಅವ್ರ ಬಗ್ಗೆ ಹೇಳುವಂತ ಅವಕಾಶನೇ ಇಲ್ಲ. ಗುರು ಪೂರ್ಣಿಮೆ ದಿವಸ ಶ್ರಾವಣ ಮಾಸದಲ್ಲಿ ಅವರು ಒಳ್ಳೆಯ ಒಂದು ಸುದೀರ್ಘವಾದ ದಿವ ದಿನದಲ್ಲಿ ಅವರು ವಯೋ ನಿವೃತ್ತಿ ಹೊಂದಿದ್ದಾರೆ ಅಂದ್ರೆ ಇದಕ್ಕಿಂತ ಹೆಚ್ಚಿಗೆ ಏನು ರೈತನ ಯಾರಿಗಾರ ವ್ಯಕ್ತಿಗೆ? ಓಕೆ, ತಿಳಿದೇನ ನಮ್ಮಿಂದಾತು ನಿಮ್ಮ ತಪ್ಪುಗಳಾದಂದ್ರೆ ದಯವಿಟ್ಟು ಗುರುಗಳ ಸ್ಥಾನದಲ್ಲಿದ್ದರೆ ಅವನ್ನೆಲ್ಲರೂ ಕ್ಷಮಿಸ್ರಿ. ವೈಯಕ್ತಿಕವಾಗಿ ತಮ್ಮೆಲ್ಲರ ಪರವಾಗಿ ಕೇಳ್ಕೊಂತ ಇದ್ದೇನೆ. ಕರೆಕ್ಟ್ ಆಗಿಲ್ರಿ? ಓಕೆ. ನಮ್ಮಿಂದ ಏನಾದರೂ ಕಂಪ್ಲೀಟ್ ಮಾಡಿದ್ರು, ಮುಂದಿನ ಆಶೀರ್ವಾದ ಎಲ್ಲ ಇರಲಿ, ಮುಂದಿನ ವಯೋನಿವೃತ್ತಿ ಜೀವನ ಅವರಿಗೆ ಸುಖಕರವಾಗಿ ಇರಲಿ, ಸಂತೋಷಕರವಾಗಿರಲಿ, ಆರೋಗ್ಯಕರವಾಗಿರಲಿ ಅಂತ ಕೇಳ್ತಾ ಈ ಒಂದು ಸಂದರ್ಭದಲ್ಲಿ ಸರ್ ಬಗ್ಗೆ ಹಂಚ್ಕೊಳ್ಳಿಕ್ಕೆ ಕರೆದು ನನಗೆ ಅವಕಾಶ ಮಾಡಿಕೊಟ್ಟಂಥ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೂ, ಗುರುಮಠ ಸರ್ಗೂ ಹಾಗೂ ವೇದಿಕೆ ಮೇಲಿರುವ ಎಲ್ಲ ಗಣ್ಯರು ಹಾಗೂ ನಮ್ಮೆಲ್ಲ ಇಲಾಖೆಯ ಹಿರಿಯ ಕಿರಿಯ ಅಧಿಕಾರಿಗಳಿಗೂ ವಂದಿಸ್ತಾ ನನ್ನ ಎರಡು ಮಾತುಗಳನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಇವತ್ತಿನ ಈ ಒಂದು ಮುಸ್ಸಂಜೆಯ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದ ಉಪಸ್ಥಿತಿ ಮತ್ತು ನೇತೃತ್ವ ವಹಿಸಿಕೊಂಡಿರ್ತಕ್ಕಂಥ ನಮ್ಮ ನಿಮ್ಮ ನೆಚ್ಚಿನ ಸ ಅಧಿಕಾರಿಗಳಾಗಿರ್ತಕ್ಕಂಥ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಭುವನೇಶ್ ಪಾಟೀಲ್ ಸರ್ ಅವರೇ ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರ್ತಕ್ಕಂಥ ಈಗ ಹೊಸದಾಗಿ ಆಗಮಿಸಿರ್ತಕ್ಕಂಥ ತೊಗಲ್ ತೊದಲಬಾಗಿ ಸರ್ ಅವರೇ ಹಾಗೂ ವೇದಿಕೆಯಲ್ಲಿ ಇರ್ತಕ್ಕಂಥ ಸಿ ಪಿ ಸರು, ಸಿ ಎಂ ಮೇಡಮು ಮತ್ತು ಪಿ ಡಿ ಮೇಡಮು ಮತ್ತು ಈ ಒಂದು ನೌಕರ ಸಂಘದ ಅಧ್ಯಕ್ಷರು, ಇಲ್ಲಿ ಹೇಳ್ತಿರ್ತಕ್ಕಂಥ ಎಲ್ಲ ನನ್ನ ತಾಲೂಕು ಮಟ್ಟದ ಅಧಿಕಾರಿಗಳು, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಮತ್ತು ನನ್ನ ಗ್ರಾಮ ಪಂಚಾಯತಿಯ ನೌಕರ ವಂದನೆಗಳು.
ಎತ್ತಣ ಮಾಮರ ಎತ್ತಣಕ್ಕೆ ಹೋಗ್ಲಿ, ಎತ್ತಣ ಎತ್ತ ಸಂಬಂಧವಯ್ಯ ಅನ್ನುವ ಹಾಗೆ ಇವತ್ತು ನಾವು ಸಾಕಷ್ಟು ಬೇರೆ ಬೇರೆ ಗ್ರಾಮ ಪಂಚಾಯತಿಗಳಿಂದ, ಬೇರೆ ಬೇರೆ ತಾಲೂಕುಗಳಿಂದ ಇವತ್ತು ಈ ಒಂದು ಕಾರ್ಯಕ್ರಮದ ಮೇನ್ ಮುಖ್ಯ ಕೇಂದ್ರ ಬಿಂದು ಮತ್ತು ಹೀಗೆ ಹೇಳ್ದಂಗೆ ನಮ್ಮ ನಿಮ್ಮೆಲ್ಲರ ಅಜ್ಜರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮೂಗನೂರಮಠ ಸರ್ ಅವರಿಗೆ ಇವತ್ತು ಬೀಳ್ಕೊಡುಗೆಯನ್ನು ಕೊಡೋದಕ್ಕಾಗಿ ನಾವೆಲ್ಲರೂ ಆಗಮಿಸಿದ್ದೇವೆ. ಸೊ ಹೇಗೆ ಅಂತಂದ್ರೆ, ಮನೆಗೊಬ್ಬ ಹಿರಿಯ ವ್ಯಕ್ತಿ ಇರಬೇಕು, ಊರಿಗೊಬ್ಬ ಹಿರಿಯ ವ್ಯಕ್ತಿ ಇರಬೇಕು, ಕಚೇರಿಗೊಬ್ಬ ಹಿರಿಯ ವ್ಯಕ್ತಿ ಇರಬೇಕು. ಹಾಗೂ ಗಳಲ್ಲಿ ನಮ್ಮ ಒಂದು ಕಚೇರಿಯ ಕರ್ತವ್ಯ ವ್ಯವಸ್ಥೆಯಲ್ಲಿ, ನಮ್ಮ ಆಡಳಿತದಲ್ಲಿ ಅದನ್ನು ಅಳವಡಿಸಿಕೊಂಡೇ ಹೋದದ್ದೇ ಆದ್ರೆ ನಾವು ಅವ್ರಿಗೆ ಕೊಡ್ತಕ್ಕಂಥ ಗೌರವವನ್ನು ಸೂಚಿಸಿದ ಹಾಗೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಜಿಲ್ಲೆ ನಮ್ಮ ಜೊತೆ ಯಾವಾಗಲೂ ಒಡನಾಟದಲ್ಲಿ ಹೀಗೆ ಇರಲಿ. ನಮಗೆ ಏನೇ ಮಾಹಿತಿ ಏನೇ ಇದ್ರೂ ಕೂಡ ಸರ ನಿಮ್ಮ ಕಡೆ ಬರ್ತೀವಿ, ನಿಮ್ಮ ಹತ್ರ ಮಾಹಿತಿಯನ್ನು ಪಡ್ಕೊಳ್ತೀವಿ. ಆ ಮಾಹಿತಿಯನ್ನು ನೀವು ಮುಕ್ತ ಮನಸ್ಸಿನಿಂದ ನಮ್ಮೆಲ್ಲರಿಗೂ ದಾರಿ ಹರಿಯೋದ್ರ ಮೂಲಕ ನಮ್ಮ ಗ್ರಾಮೀಣಾಭಿವೃದ್ಧಿ ಇಲಾಖೆಯನ್ನ ಇನ್ನೂ ಒಂದು ರೀತಿಯ ಇನ್ನೂ ಒಂದು ಮೈಲಿಗಲ್ಲಿಗೆ ಇನ್ನೂ ಒಂದು ಮೆಟ್ಟಿಲಲ್ಲಿ ಕೊಂಡೋದ್ರಲ್ಲಿ ನಿಮ್ಮ ಸಹಕಾರ ಆಗಿ ಇರಲಿ ಅಂತ ಕೇಳುತ್ತಾ ಎರಡು ಮಾತ್ರ ಅವಕಾಶ ಮಾಡಿಕೊಟ್ರೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ. ಜೈ.
ಇವತ್ತಿನ ಮಾನ್ಯ ಜಿಲ್ಲಾ ಪಂಚಾಯಿತಿ ಉಪಕಾರ್ಯದರ್ಶಿಗಳಾದಂಥ ಬಿ ಎಸ್ ಮೂಗನೂರಮಠ ಸಾಹೇಬರ ನಿವೃತ್ತಿ ದಿನದ ಕುರಿತು ಆಯೋಜನೆ ಮಾಡಿದಂಥ ಸಂಘಟಕರ ಒಂದು ಅಪೇಕ್ಷೆ ಮೇರೆಗೆ ಕಲಘಟಗಿ ತಾಲೂಕಿನ ಪರವಾಗಿ ಯಾವತ್ತೂ ಈ ವೇದಿಕೆಯನ್ನು ಅಲಂಕರಿಸಿದಂಥ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಆದಂಥ ನಮ್ಮ ನಮ್ಮೆಲ್ಲರ ಪಾಟೀಲ್ ಸಾಹೇಬರು ಹಾಗೂ ಎಲ್ಲ ನನ್ನ ಜಿಲ್ಲಾ ಪಂಚಾಯತಿ ಹಿರಿಯ ಅಧಿಕಾರಿಗಳೇ ಹಾಗೂ ತಾಲೂಕು ಪಂಚಾಯತಿ ಅಧಿಕಾರಿಗಳೇ, ಬಿ ಎಸ್ ಮೂಗನೂರಮಠ ಸಾಹೇಬ್ರ ಬಗ್ಗೆ ನಾನು ಮಾತಾಡಬೇಕು ಅಂತೇಳಿ ಸಂಘಟಕರಿಗೆ ನಾನೇ ಕೇಳ್ಕೊಂಡಿದ್ದೆ. ಯಾಕಂದ್ರೆ ಎರಡು ಸಾವಿರದ ಹದಿನೇಳರಲ್ಲಿ ಸಾಹೇಬರು ನವಲಗುಂದ ತಾಲೂಕಿನ ಇವ ಇದ್ರು. ನಾವು ತುಪ್ಪದ ಕುರಹಟ್ಟಿ ನಮ್ಮನ್ನು ಡೆಪ್ಟೇಷನ್ ಮಾಡಿದ್ರು ಸರ್. ಅಂಥ ಒಂದು ಸಂದರ್ಭದಲ್ಲಿ ಮೊರಬ ಗ್ರಾಮ ಪಂಚಾಯತಿಗೆ ನಮಗೆ ಚಾರ್ಜ್ ಕೊಟ್ಟು ದೊಡ್ಡ ಗ್ರಾಮ ಪಂಚಾಯತಿ ಅಲ್ಲಿ ಕೆಲಸ ಮಾಡಲಿಕ್ಕೆ ಸಾಹೇಬರು ನಮ್ಮನ್ನು ನಿಯೋಜನೆ ಮಾಡಿದಾಗ ನಮಗೆ ಬೆನ್ನೆಲುಬಾಗಿ ನಿಂತಿದ್ದು ನಾವು ಜೀವನ ಪರ್ಯಂತ ಮರೆಯೋಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ನೆನೆಸ್ಬೇಕಾಗಿದ್ದು ನನ್ನ ಕರ್ತವ್ಯ ಅಂದ್ಕೊಂಡು ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಂದ್ರೆ ಸಾಹೇಬರು ಮೊರಬದಲ್ಲಿನೇ ಎಂಟು ವರ್ಷಗಳು ಸುದೀರ್ಘ ಕಾರ್ಯದರ್ಶಿ ಸೇವೆಯನ್ನು ಸಲ್ಲಿಸಿದ್ದು ಇರ್ತದೆ. ಅಂಥ ಗುರುಗಳು ಮಾಡಿದಂಥ ಜಗದಾಗ ನಾವು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾಗಿ ಹೋಗಿ ಕೂತು ಅವರ ಊರಾಗ ಎಲ್ಲರೂ ನಮ್ಮ ಸ್ನೇಹಿತರು ಹೇಳಿದರು, ಹಿರಿಯ ಅಧಿಕಾರಿಗಳು ಹೇಳಿದರು. ವಿಷಯ ಏನಂದ್ರೆ ಸರ್ಗೆ ಬಹಳ ಜ್ಞಾನ, ಅದನ್ನ ಕಣ್ಣಾರ್ಲೆ ಕಂಡಿದ್ದು ನಾನು. ಅಲ್ಲಿ ಕುಡಿಯುವ ನೀರಿನ ಬಗ್ಗೆ ಪ್ರತ್ಯೇಕ ಖಾತೆಗಳನ್ನ ತೆರೆದು ನೀರಿನ ಕರ ಸಂಗ್ರಹದ ಬಗ್ಗೆ ಹೆಚ್ಚಿನ ಒತ್ತನ್ನ ಕೊಡುವಂಥದ್ದು ನವಲಗುಂದ ತಾಲೂಕದಲ್ಲಿ ನಾವು ಕಾಣ್ಬೋದು. ಯಾಕಂದ್ರೆ ಅಲ್ಲಿ ಕೆರೆ ನೀರನ್ನ ಕುಡಿಯೋದ್ರಿಂದ ಸಾಹೇಬರು ಅದನ್ನು ಪ್ರತ್ಯೇಕವಾಗಿ ಬಹಳ ಬೇಜಾರಾಗಿದೆ ವೈಯಕ್ತಿಕವಾಗಿ. ಅದಕ್ಕೆ ಮುಂದಿನ ತಮ್ಮ ವೃತ್ತಿ ಬದುಕು ಅತ್ಯಂತ ಸುಖಮಯವಾಗಿರಲಿ, ನಿಮ್ಮ ಆಶೀರ್ವಾದ ಸದಾಕಾಲ ಹೀಗೆ ಜಿಲ್ಲಾ ಪಂಚಾಯತಿ ಯಾವತ್ತೂ ನಮ್ಮ ನೌಕರ ವರ್ಗದ ಮೇಲೆ ಇರಲಿ ಅಂತ ಹೇಳಿ ಆ ದೇವರಲ್ಲಿ ಬೇಡಿಕೊಂಡು ಇವತ್ತು ನಾನು ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದ ಸಲ್ಲಿಸ್ತೇನೆ.
ಜಗಕ್ಕೊಂದು ಯುಗಕ್ಕೊಂದು ಹೊಸ ಹೆಸರು ಬೇಕು, ನಗೆಗೊಂದು ಬಗೆಗೊಂದು ಹೊಸ ಕುಸುರು ಬೇಕು. ಈ ಒಂದು ಹಳೆಯ ನೆನಪುಗಳನ್ನ ಮೆಲುಕು ಹಾಕ್ತಾ.
ಯಾರಾದ್ರೂ ಸನ್ಮಾನ ಮಾಡುವವರಿದ್ರೆ ಡೈರೆಕ್ಟ್ ಆಗಿ ಅಲ್ಲಿ ಹೋಗ್ಬೇಡ್ರಿ, ಇಲ್ಲಿ ಬಂದು ಹೆಸರನ್ನ ನೋಂದಾಯಿಸಿ ನಂತರದಲ್ಲಿ ನಾವು ಕೂಗ್ತೀವಿ, ಅವಾಗ ಮಾತ್ರ ಹೋಗ್ಬೇಕು. ಈಗ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಜಿಲ್ಲಾ ಪಂಚಾಯತ್ ಧಾರವಾಡ ಮತ್ತು ಜಿಲ್ಲಾ ಮಟ್ಟದ ಎಲ್ಲ ಅಧಿಕಾರಿಗಳಿಂದ ನಮ್ಮ ಜಿಲ್ಲಾ ಪಂಚಾಯಿತಿಯ ಒಂದು ಸನ್ಮಾನ ನಡೀತಾ ಇದೆ. ಎಲ್ಲರೂ ಚಪ್ಪಾಳೆಯನ್ನ ತಟ್ಟುವುದರ ಮೂಲಕ ಬಿ ಎಸ್ ಮುಗುಳ್ಮಠ್ ಸರ್ ಅವರಿಗೆ ಗೌರವಪೂರ್ವಕವಾಗಿ ಬೀಳ್ಕೊಡ್ಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ನಂತರದಲ್ಲಿ ಮಾನ್ಯ ಎಸ್ ಎಂ ಸಿದ್ದನಗೌಡ ಸರ್, ಜಿಲ್ಲಾ ನೌಕರರ ಸಂಘದ ಅಧ್ಯಕ್ಷರು, ಇವರು ಕೂಡ ಮುಗ್ನೂರ್ ಮಠ ಸರ್ ಅವರಿಗೆ ಸನ್ಮಾನವನ್ನ ಮಾಡ್ಲಿಕ್ಕೆ ಬಂದಿದ್ದಾರೆ. ಅವರು ಕೂಡ ಆತ್ಮೀಯವಾಗಿ ಸರ್ ಅವರನ್ನ ಬೀಳ್ಕೊಡ್ತಾ ಇದ್ದಾರೆ. ಸನ್ಮಾನ ಮಾಡುವಂತವ್ರು ಇಲ್ಲಿ ಬಂದು ಹೆಸರನ್ನ ನೋಂದಾಯಿಸಬೇಕು. ಎಸ್ ಎಂ ಸಿದ್ದನಗೌಡ ಸರ್ ಮತ್ತು ಮಲ್ಲಿಕಾರ್ಜುನ್ ಸಲಗಿ ಸರ್, ಮಂಜುನಾಥ್ ಎಡಳ್ಳಿ ಸರ್ ಮತ್ತು ಹಿರೇಮಠ್ ಸರ್ ಹಾಗೂ ಪರಶುರಾಮ್ ಕೌಲೂರ್, ರಾಮು ಪಾಟೀಲ್ ಮತ್ತು ಜಿಲ್ಲಾ ನೌಕರರ ಸಂಘದ ಎಲ್ಲ ಪದಾಧಿಕಾರಿಗಳು ಮಾನ್ಯ ಶ್ರೀ ಮುಗ್ನೂರ್ ಮಠ್ ಸರ್ ಅವರಿಗೆ ತಮ್ಮ ಅಭಿಮಾನದ ಬೀಳ್ಕೊಡುಗೆಯನ್ನ ಮಾಡಲಿದ್ದಾರೆ. ಎಲ್ಲರೂ ಮಾನ್ಯರಿಗೆ ಗೌರವ ಸಮರ್ಪಣೆಯನ್ನ ಮಾಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಮುಂದಿನ ತಯಾರಿ ಎಲ್ಲರೂ ದಯಮಾಡಿ ಕೂತ್ಕೊಳ್ಳ್ರಿ. ನಂತರದಲ್ಲಿ ಅವರು ಎಲ್ಲರಿಗೂ ಅಲ್ಪೋಪಹಾರದ ವ್ಯವಸ್ಥೆಯನ್ನ ಮಾಡಿದ್ರೆ ಯಾರು ಕೂಡ ಸನ್ಮಾನ ಮುಗಿದ ನಂತರ ತೆರಳಬಾರದು ಅಂತ ಹೇಳಿ ಕೇಳ್ಕೊಳ್ತೀನಿ. ತಾಲೂಕ್ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮಾನ್ಯ ಶ್ರೀ ಗಂಗಾಧರ್ ಕನ್ಕೂಲ್ ಸರ್, ಮಾನ್ಯ ಸಹಾಯಕ ನಿರ್ದೇಶಕರು ಚಂದ್ರ ಪೂಜಾರ್ ಸರ್, ಮಾನ್ಯ ಸಹಾಯಕ ನಿರ್ದೇಶಕರು ಪಾಟೀಲ್ ಸರ್ ಹಾಗೂ ನಮ್ಮ ಗ್ರಾಮ ತಾಲೂಕ್ ಪಂಚಾಯಿತಿ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ಎಲ್ಲರೂ ದಯಮಾಡಿ ಕೂತ್ಕೊಳ್ರಿ. ಎಲ್ಲರ ಹೆಸರನ್ನ ಕೂಗ್ಲಾಗುತ್ತೆ. ಅವರು ಯಾರು ಕೂಗಿರ್ತೇವಲ್ಲ ಅವ್ರು ಮಾತ್ರ ಬಂದು ಸನ್ಮಾನವನ್ನ ಮಾಡ್ಬೇಕು. ಯಾಕಂದ್ರೆ ಇಲ್ಲಿ ತುಂಬಾ ಗದ್ದಲ ಆಗ್ತಾ ಇದೆ, ಯಾರು ಯಾರಿಗೆ ಸನ್ಮಾನ ಮಾಡ್ತಾ ಇದ್ದಾರೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ದಯಮಾಡಿ ಎಲ್ಲರೂ ಶಾಂತ ರೀತಿಯಿಂದ ಸಹಕರಿಸಬೇಕು ಅಂತ ಹೇಳಿ.
ತಾಲೂಕವಾರ್ ಕರೀತಾ ಇದ್ದಾರೆ ತಮ್ಮನ್ನ ಯಾರ್ಯಾರು ಸನ್ಮಾನ ಮಾಡೋರು, ಅದಕ್ಕೆ ನೀವೆಲ್ಲರೂ ಬಂದ್ ಬಂದ ಕರೆದಂತ ತಾಲೂಕಿನವರು ಬಂದು ಸನ್ಮಾನ ಮಾಡ್ಬೇಕಾಗಿ ತಮ್ಮಲ್ಲಿ ಕೋರ್ಲಾಗಿದೆ.
ತಾಲೂಕ್ ಪಂಚಾಯತ್ ಧಾರವಾಡ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ನೇತೃತ್ವದಲ್ಲಿ ಎಲ್ಲ ಸಿಬ್ಬಂದಿ ವರ್ಗದವರು ತಾಲೂಕಿನಿಂದ ಗೌರವಪೂರ್ವಕವಾಗಿ ಕೊಡ್ತಾ ಇದೀವಿ. ದಯಮಾಡಿ ಕೂಡ್ರಿ, ಕೂಡೋವರೆಗೂ ನಾವು ಸನ್ಮಾನ ಕಾರ್ಯಕ್ರಮವನ್ನ ಮುಂದುವರಿಸಲ್ಲ. ಈ ರೀತಿ ಗದ್ದಲ ಆದ್ರೆ ಸನ್ಮಾನ ಯಾರು ಮಾಡ್ತಾ ಇದ್ದಾರೆ ಏನು ಗೊತ್ತಾಗುದಿಲ್ಲ. ದಯಮಾಡಿ ಎಲ್ಲಾ ಸಿಬ್ಬಂದಿಗಳು ಅಧಿಕಾರಿಗಳು ಸಹಕಾರವನ್ನ ನೀಡಬೇಕು. ನಾವು ಹೆಸರನ್ನು ಕೂಗಿದ ನಂತರನೇ ಎಲ್ರು ಕೂತ್ಕೊಳ್ರಿ. ಎಲ್ರು ಕೂತ್ಕೊಳ್ಳೋವರೆಗೂ ನಾವು ಸನ್ಮಾನ ಕಾರ್ಯಕ್ರಮ ಸಿಬ್ಬಂದಿ ಗ್ರಾಮ ಪಂಚಾಯತ್ ಗೌರವ ಸಮರ್ಪಣೆಯನ್ನ ಮಾಡ್ತಾ ಇದ್ದಾರೆ. ಸಹಾಯಕ ನಿರ್ದೇಶಕರು, ಪಂಚಾಯಿತಿಯ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ತಾಲೂಕ್ ಪಂಚಾಯತಿ ಎಲ್ಲ ಸಿಬ್ಬಂದಿ ವರ್ಗದವರು, ಗ್ರಾಮ ಪಂಚಾಯತಿಯ ಸಿಬ್ಬಂದಿ ಮಾಡ್ಬೇಕು ಅಂತ ಹೇಳಿ ದಯಮಾಡಿ. ಇನ್ನೂ ಕೂಡ ಇದು ಅಷ್ಟೊಂದು ವ್ಯವಸ್ಥಿತವಾಗಿ ಆಗ್ತಾ ಇಲ್ಲ. ಆಲೂರು ಎಕ್ಸಿಟ್ ಅಂತ ಇದೆ, ಅಲ್ಲಿ ಹೋಗ್ ಸನ್ಮಾನವನ್ನ.
ಹಾ ಸರಿನಾ, ನಾವು ಅದೇವಿಲ್ಲಿ.
ಹುಬ್ಬಳ್ಳಿ ತಾಲೂಕ್ ಪಂಚಾಯತ್ ನಂತರದ ತಯಾರಿ ತಾಲೂಕ್ ಪಂಚಾಯತ್ ಕಲಘಟಗಿ ಮಾನ್ಯ ಶ್ರೀ ಪರ್ ಮಾನ್ಯ ಶ್ರೀ ಪರಶುರಾಮ್ ಸಾವಂತ್ ಸರ್, ಸಂತೋಷ್ ತಳಕಲ್ ಸರ್ ಹಾಗೂ ಎಲ್ಲ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ತಾಲೂಕ್ ಪಂಚಾಯತಿ ಎಲ್ಲ ಸಿಬ್ಬಂದಿ ವರ್ಗದವರು, ಗ್ರಾಮ ಕಲಘಟಗಿ ತಾಲೂಕ್ ಪಂಚಾಯತಿಯ ಕಾರ್ಯನಿರ್ವಾಹಕ ವೈಯಕ್ತಿಕವಾಗಿ ಸನ್ಮಾನ ಮಾಡುವಂತವರು ಇಲ್ಲಿ ಬಂದು ಹೆಸರನ್ನ ಬರೆಸಿದ್ರೆ ನಾವು ಕೂತ್ ಹೇಳ್ತೇವೆ. ಎಸ್ ಸರಿ. ಇವಾಗ ಕಲಘಟಗಿ ತಾಲೂಕ್ ಪಂಚಾಯತಿಯಿಂದ ಸನ್ಮಾನ ನಡೀತಾ ಇದೆ. ಮುಂದಿನ ತಯಾರಿ ಕುಂದಗೋಳ ತಾಲೂಕ್ ಪಂಚಾಯತಿ ಜಗದೀಶ್ ಕಮ್ಮಾರ್ ಸರ್ ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರಿಂದ ಸನ್ಮಾನ, ಅವರು ತಯಾರಿಯಲ್ಲಿರ್ಬೇಕು. ಕ್ರಮಕ್ಕೆ ಮತ್ತಷ್ಟು ಮೆರುಗನ್ನ ತರಬೇಕು ಅಂತ ಹೇಳಿ ಕೇಳ್ಬೇಕು. ದಯಮಾಡಿ ಸಮಯದ ಅಭಾವ ಇರುವುದರಿಂದ
ಎಲ್ಲರೂ ಸ್ನೇಹದಿ ಬೆಳಗಿರಿ ಎಂದವರು. ತಿಳಿಯದೆ ಶಿಷ್ಯರು ಮಾಡುವ ತಪ್ಪನು ಕ್ಷಮಿಸುವ ದೇವರು ಗುಣದವರು.
ಇದಾಗ್ತದೆ. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಎಲ್ಲರೂ ಕೂಡ
ಬದುಕು ವಂದನೆಯೇ ಅಭಿನಂದನೆಯೇ ವಂದನೆಯೇ ಅಭಿನಂದನೆಯೇ ಗಳಿಗೆ.
ಮುಂದಿನ ತಯಾರಿ ಅಣ್ಣಿಗೇರಿ ತಾಲೂಕ್ ಪಂಚಾಯತ್ ಎಲ್ಲ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಎಲ್ಲ ತಾಂತ್ರಿಕ ತಾಲೂಕ್ ಪಂಚಾಯಿತಿಯ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿರ್ತಕ್ಕಂಥ ಮಾನ್ಯ ಶ್ರೀ ಪಡೇಖಾನ್ sir, Gurunath Jogi sir, Anand Navalli sir ಮತ್ತು ಎಲ್ಲ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ತಾಲೂಕು
ಮೂರುತಿಯಾದವರು ಎಲ್ಲೇ ಹೋದರು ಹೇಗೆ ಇದ್ದರು ನಿಮ್ಮಯ ಗುರು ನಮ್ಮಯ ಕಣ್ಣಲ್ಲಿ ನಾಳೆಯ ಸುಂದರ ಭಾರತವನ್ನೇ ಕಂಡವರು.
ಅಣ್ಣಿಗೇರಿ ತಾಲೂಕ್ ಪಂಚಾಯಿತಿಯಿಂದ ಗೌರವ ಸಮರ್ಪಣೆ ನಡೀತಾ ಇದೆ.
ಕಲಿಸುತ್ತ ಕನ್ನಡ ಕಸ್ತೂರಿಯನು ಪ್ರತಿಭ ಮರೆಯಲು ಸಾಧ್ಯವೇ ಕ್ರಿಸ್ತನೇ.
ಕುರ್ಕುರ್ ಮೇಡಮ್, ಜಿಲ್ಲಾ ಅಕ್ಷರ ದಾಸೋಹ ಸಂಘ, ಮೈಸೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಸದಸ್ಯರು ಮತ್ತು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಇದ್ದಾರೆ. ದಯಮಾಡಿ ಈ ಒಂದು ಸನ್ಮಾನವನ್ನ ಸ್ವೀಕರಿಸಬೇಕು ಅಂತ ಹೇಳಿ ಕೇಳ್ಬೋದು. ಎಲ್ಲರಿಗೂ ಉಪಹಾರದ ವ್ಯವಸ್ಥೆಯನ್ನ ಮಾಡಿದೆ. ಯಾರು ಕೂಡ ಈ ಕಾರ್ಯಕ್ರಮದ ಮುಗಿದ ನಂತರ ಉಪಹಾರ ತೆಗೆದುಕೊಳ್ಳಾರ್ದೆ ಹೋಗಿ ಆಗಮಿಸಿ ಸನ್ಮಾನವನ್ನ ಮಾಡಲಿಕ್ಕೆ ಬಂದಿದ್ದಾರೆ. ಡಿಟಿಎಸ್ ಒಂದು ಜಿಲ್ಲಾ ಪಂಚಾಯತಿಗೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಅಜಯ್ ಸರ್, ಪ್ರವೀಣ್ ಸಾಲಿ ಸರ್ ಮತ್ತು ಎಲ್ಲ ಜಿಲ್ಲೆಯ ಎಲ್ಲ ಅಧಿಕಾರಿಗಳು, ಎಲ್ಲ ಸಹಾಯಕ ನಿರ್ದೇಶಕರು, ಎಲ್ಲ ಕಾರ್ಯನಿರ್ವಾಹಕ ಅಧಿಕಾರಿಗಳು ಅತ್ಯಂತ ಪ್ರೀತಿಯಿಂದ ಅವರನ್ನು ನಮ್ಮ ಜಿಲ್ಲೆಗೆ ಸ್ವಾಗತವನ್ನ ಮಾಡ್ತಾ ಇದ್ದಾರೆ.
ದೀಪ ಬೆರೆಸಿ.
ಮುಖ್ಯ ಘಟ್ಟ ಅಧ್ಯಕ್ಷೀಯ ನುಡಿ ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ಮಾನ್ಯ ಶ್ರೀ ಮುಖ್ಯ ಕಾರ್ಯನಿರ್ವಾಹಕ ವೇದಿಕೆಯನ್ನು ಅಲಂಕರಿಸ್ತಾ ಇದ್ದಾರೆ ಎಲ್ಲ ಮಹನೀಯರು. ಈಗ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ತಾಲೂಕ್ ಪಂಚಾಯತ್ ಧಾರವಾಡದಿಂದ ಮಾನ್ಯ ಶ್ರೀ.
ಈ ಒಂದು ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವ ನಮ್ಮ ಜಿಲ್ಲಾ ಪಂಚಾಯತಿನ ಸನ್ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂಥ ಶ್ರೀ ಭುವನೇಶ್ ಪಾಟೀಲ್ ಸಾಹೇಬ್ರೆ, ನೂತನವಾಗಿ ನನ್ನ ಉತ್ತರಾಧಿಕಾರಿಯಾಗಿರುವ ತೊದಲ್ಬಾಗಿಯವರೇ, ನಮ್ಮ ನೌಕರ ಸಂಘದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಸಿದ್ದನಗೌಡ ಪಾಟೀಲ್ ಅವರೇ, ನಮ್ಮ ಜಿಲ್ಲಾ ಪಂಚಾಯತಿನ ಮುಖ್ಯ ಯೋಜನಾಧಿಕಾರಿಗಳಾಗಿರ್ತಕ್ಕಂಥ ಮಡಿವಾಳ್ ಅವರೇ, ಮುಖ್ಯ ಲೆಕ್ಕಾಧಿಕಾರಿಗಳಾಗಿರ್ತಕ್ಕಂಥ ಲಲಿತಾ ಲಮಾಣಿ ಮೇಡಮ್ ಅವರೇ, ಯೋಜನಾ ನಿರ್ದೇಶಕರಾಗಿರ್ತಕ್ಕಂಥ ರೇಖಾ ಡೊಳ್ಳಿನವರೇ, ನನ್ನೆಲ್ಲ ಆತ್ಮೀಯ ತಾಲೂಕ್ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳೇ, ಸಹಾಯಕ ನಿರ್ದೇಶಕರುಗಳೇ, ಜಿಲ್ಲಾ ಮಟ್ಟದ ಎಲ್ಲ ಅಧಿಕಾರಿ ವರ್ಗದವರೇ, ನಮ್ಮ ಹಿರಿಯರಾಗಿರ್ತಕ್ಕಂಥ ವುಮನ್ಸ್ ಆಗಿರ್ತಕ್ಕಂಥ ಚಿಂಚಲಿಯವರೇ ಮತ್ತು ನನ್ನೆಲ್ಲ ಸಹೋದ್ಯೋಗಿಗಳೇ, ನನ್ನ ಶಿಷ್ಯ ಬಳಗವೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ನಾನು ಸ್ವಲ್ಪ ದಿವಸದ ಹಿಂದೆ ನಿವೃತ್ತಿ ಸ್ವಯಂ ನಿವೃತ್ತಿಗಾಗಿ ಅರ್ಜಿ ಸಲ್ಲಿಸಿದ್ದೆ. ಅದು ಅನಿವಾರ್ಯ ಕಾರಣ, ನಾನು ಅನಾರೋಗ್ಯ ಕಾರಣದಿಂದ ನಾನು ಸಲ್ಲಿಸಿದ್ದೆ. ಅದು ಅನಿವಾರ್ಯ ಕಾರಣದಿಂದ ಆಗಲಿಲ್ಲ. ನನಗೆ ಸಂತೋಷ ಆಗಿದೆ. ಅಂದ್ರೆ ಸುಮಾರು ದಿವಸಗಳಿಂದ ನಾನು ಈ ಇಲಾಖೆಯಲ್ಲಿ ಕೆಲಸ ಮಾಡಿದ್ದೀನಿ. ನಾನು ಪುಣ್ಯ ಮಾಡಿದ್ದೀನಿ ಅಂತ ಕಾರಣದಿಂದ ನನಗೆ ಈ ಇಲಾಖೆಯೊಳಗೆ ನೌಕರಿ ಸಿಕ್ಕಿದೆ.
ನಮ್ಮ ಹಿರಿಯರ ಪುಣ್ಯದಿಂದ ಈ ಇಲಾಖೆಯೊಳಗೆ ನಾನು ನೌಕರಿ ಮಾಡುವಂಥ ಒಂದು ಸಂದರ್ಭ ನನಗೆ ಬರಲಿ. ನಾನು ಈ ನೌಕರಿಯನ್ನು ಎಂಜಾಯ್ ಮಾಡಿದ್ದೀನಿ. ಜನರ ಜೊತೆ ನಿಂತು ಕೆಲಸ ಮಾಡುವಂತಹ ಸಂತೋಷ ಬಹುತೇಕ ಬೇರೆ ಯಾವುದರಲ್ಲಿಯೂ ಸಿಗುವುದಿಲ್ಲ. ಆ ಒಂದು ಆತ್ಮಸಂತೃಪ್ತಿ ನನಗಿದೆ. ಮತ್ತು ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಅಭಿಮಾನಕ್ಕಾಗಿ ನಾನು ನಿಮಗೆ ಧನ್ಯವಾದಗಳನ್ನು ಹೇಳಬೇಕು. ನಾನೇನು ಅಷ್ಟು ದೊಡ್ಡ ವ್ಯಕ್ತಿ ಏನಲ್ಲ, ಆದ್ರೆ ಎಲ್ಲರೂ ನನ್ನ ಪ್ರೀತಿ ಮಾಡಿದ್ರು. ನನ್ನ ಸಾಮರ್ಥ್ಯ ಎಷ್ಟು, ನನ್ನ ಯೋಗ್ಯತೆ ಎಷ್ಟು ಅನ್ನೋದು ಬೇರೆ. ನಾನು ಆ ಮಟ್ಟದ ವ್ಯಕ್ತಿ ಅಲ್ಲ. ತಾವೆಲ್ಲರೂ ತೋರಿಸಿದಂಥ ಪ್ರೀತಿಗೆ ನಾನು ನಿಮ್ಮೆಲ್ಲರಿಗೂ ಚಿರಋಣಿ ಇದ್ದೇನೆ. ಒಂದು ನನಗೆ ಸೌಭಾಗ್ಯ ಏನಂದ್ರೆ, ನಮ್ಮ ಇಲಾಖೆ ಎಲ್ಲ ನೌಕರರು ನಾನು ಒಮ್ಮೊಮ್ಮೆ ಸಿಟ್ಟಿನಿಂದ ಮಾತಾಡಿದ್ದೀನಿ, ಒಮ್ಮೆ ಬೈದಿದ್ದೀನಿ, ಆದರೂ ಕೂಡ ನನ್ನ ಪ್ರೀತಿ ಮಾಡಿರಿ ನೀವು. ಅದಕ್ಕೆ ನಾ ಯಾವತ್ತೂ ನಿಮ್ಮ ಈ ಒಂದು ಇದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ. ನಾನು ಇಲ್ಲಾಂದ್ರೆ ಕೃತಜ್ಞ ಆಗ್ತೀನಿ ನಾನು. ಅದ್ರ ಜೊತೆಗೆ ನನಗೆ ಗ್ರಾಮೀಣ ಪ್ರದೇಶದಲ್ಲೂ ಕೂಡ ಭಾಳ ಊರಲ್ಲಿ ನಾನು ವ್ಯಕ್ತಿಗತ ಅವ್ರ ಹೆಸರಿಟ್ಟು ಕರೆಯುವಂಥ ಮಟ್ಟಕ್ಕೆ ನಂದೊಂದು ಸಂಪರ್ಕ ಸಾಧ್ಯ ಆಗಿತ್ತು. ಅವರೆಲ್ಲರ ಪ್ರೀತಿ ಇವತ್ತು ಎಷ್ಟೋ ದಿವಸದ ಹಿಂದೆ ನಾನು ನೌಕರಿ ಮಾಡಿದರೂ ಕೂಡ ಇವತ್ತಿಗೂ ಕೂಡ ಆ ಸಂಪರ್ಕ ನಿರಂತರವಾಗಿ ನನ್ನ ಜೊತೆ ಇದೆ. ಇವತ್ತಿಗೂ ಅನೇಕ ವಿಷಯದಲ್ಲಿ ಅವರು ನನ್ನ ಕೂಡ ಚರ್ಚೆ ಮಾಡ್ತಾರೆ. ಭಾಳ ದಿವಸದ ಹಿಂದೆ ಬಿಟ್ಟಿದ್ರೂ ಕೂಡ, ಊರುಗಳ ಊರುಗಳನ್ನು ಬಿಟ್ಟಿದ್ರೂ ಕೂಡ ನಾನು ಹೆಚ್ಚಿನ ಭಾಗ ಧಾರವಾಡ ಜಿಲ್ಲೆಯಲ್ಲೇ ನಾನು ನೌಕರಿ ಮಾಡುವಂಥ ಸೌಭಾಗ್ಯ ನನಗೆ ಸಿಕ್ಕೈತೆ. ನಾ ಬೇರೆ ಜಿಲ್ಲೆಯವನಾಗಿದ್ದರೂ ಕೂಡ ಕೆಲವೇ ಕೆಲವು ವರ್ಷಗಳವರೆಗೆ ನಾನು ಹೊರಗೆ ಹೋಗಬೇಕಾಗಿ ಬಂತು. ರಾಯಚೂರು, ಗದಗ ಮತ್ತು ವಿಜಯಪುರ ಸ್ವಲ್ಪ ಸ್ವಲ್ಪ ಅವಧಿ ಅದು. ಉಳಿದಂತೆ ಬೇರೆ ಬೇರೆ ಹುದ್ದೆಯಲ್ಲಿ ನಾನು ಕೆಲಸ ಮಾಡಿದ್ದೇನೆ. ತಮಗೆ ಎಲ್ಲರಿಗೂ, ನನ್ನ ಪರಿಚಯದವರು ಎಲ್ಲರಿಗೂ, ಅಂಥ ಎಲ್ಲ ನನ್ನ ಹಿರಿಯ ಅಧಿಕಾರಿಗಳು, ಎಲ್ಲ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ನಾವೆಲ್ಲ ಸಣ್ಣವರಿದ್ದಾಗ ನಮ್ಮನ್ನು ಮಾರ್ಗದರ್ಶನ ತೋರಿದಂಥ ನನ್ನ ಎಲ್ಲ ಹಿರಿಯ ಅಧಿಕಾರಿಗಳಿಗೆ ನಾನು ಕೃತಜ್ಞನಾಗಿದ್ದೇನೆ. ಅಷ್ಟು ಪ್ರೀತಿಯಿಂದ ನಾನು ನೋಡ್ಕೊಂಡವರು. ನಾನು ಅದಕ್ಕೆ ಯೋಗ್ಯದ್ನೋ ಗೊತ್ತಿಲ್ಲ.
ನಾನೇನಾದರೂ ಸಿಟ್ಟಿನಲ್ಲಿ ಮಾತಾಡಿದ್ರೆ ಅಥವಾ ಉದ್ದೇಶಪೂರ್ವಕವಾಗಿಂತ ನಾ ಯಾರನ್ನೂ ಬೈದಿಲ್ಲ, ಅಥವಾ ದ್ವೇಷ ಸಾಧಿಸುವಂಥ ಮನುಷ್ಯ ಅಂತ ನಾನಲ್ಲ. ನಾನು ಏನಾದ್ರು ಆವೇಶದಲ್ಲಿ ತಮ್ಮೆಲ್ಲರ ಜೊತೆ ಅನುಚಿತವಾಗಿ ನಡ್ಕೊಂಡಿದ್ರೆ ದಯವಿಟ್ಟು ನನ್ನನ್ನು ಕ್ಷಮೆ ಮಾಡಬೇಕು. ಮತ್ತು ಮಾರ್ಗದರ್ಶನ ಮಾಡಬೇಕು ಅಂತ ಕೇಳಿದರು, ಅದು ಸಾಧ್ಯ ಇಲ್ಲ. ಯಾಕಂದ್ರೆ ಯಾವ ಊರಾಗ ಒಬ್ಬ ತಲಾಟಿ ಅಥವಾ ಸೆಕ್ರೆಟರಿ ರಿಟೈರ್ಡ್ ಆಗಿರ್ತಾನ, ಆ ಪಂಚಾಯತ್ ಸತ್ಯಾನಾಶ ಆದಂಗೆ. ಯಾವ ಜಿಲ್ಲಾ ಪಂಚಾಯತಿ ಒಳಗೆ ಡಿ ಎಸ್ ಬಂದು ಏನಾರ ಆಫೀಸ್ ಕಡೆ ಬಂದಂದ್ರೆ ಅದು ಸತ್ಯಾನಾಶ ಆದಂಗೆ. ಅದಕ್ಕೆ ನಾ ಬರುವುದಿಲ್ಲ, ಕ್ಷಮೆ ಮಾಡ್ಬೇಕು. ಸಾಕು, ಸಂತೃಪ್ತಿ ಇದೆ, ಕೆಲಸ ಮಾಡಿದ ಸಂತೃಪ್ತಿ ಇದೆ, ಅದಕ್ಕಿಂತ ಹೆಚ್ಚಿಂದು ಬಹುತೇಕ ಬೇರೆ ಯಾವುದೂ ಇಲ್ಲ. ಇಷ್ಟು ಹೇಳ್ಬೋದು. ಮತ್ತೇನು ನಾನು ಅದನ್ನು ಗುಡ್ಡ ಹಾಕಿ ತಿಟ್ಟೇನಿ, ಅದು ಮಾಡೀನಿ ಅಂತ ಏನಿಲ್ಲ. ನಿಮ್ಮೊಳಗಾಗಿ, ನಿಮ್ಮೊಳಗೊಬ್ಬವಾಗಿ, ನಿಮ್ಮ ಒಳಗೊಬ್ಬವಾಗಿ ನಾವು ಕೆಲಸ ಮಾಡಿದ್ದೀವಿ ಹೊರತು ಏನರ ಸಾಧನೆ ಆಗಿತ್ತಂದ್ರೆ ಅದು ಎಲ್ಲರ ಟೀಮ್ ಕೆಲಸ, ಅದು ಒಬ್ಬ ವ್ಯಕ್ತಿಯಿಂದ ಸಾಧ್ಯ ಇಲ್ಲ. ಈ ಇಲಾಖೆ ಒಳಗೆ ಅದು ವಿಶೇಷ. ಆಮೇಲೆ ಜನಪ್ರತಿನಿಧಿ ಭಾಳ ಪ್ರೀತಿಯಿಂದ ನೋಡ್ಕೊಂಡಾರ ಇಷ್ಟು ದಿವಸದವರೆಗೆ. ಆಯ್ತು, ಒಂದು ದಿವಸ ನಾ ಬೆಂಗಳೂರಿಗೆ ಪೋಸ್ಟಿಂಗ್ ಹೋಗಿಲ್ಲ, ಪ್ರಮೋಷನ್ಗೆ ಪೋಸ್ಟಿಂಗ್ ಹೋಗಿಲ್ಲ, ಟ್ರಾನ್ಸ್ಫರ್ಗೆ ಹೋಗಿಲ್ಲ. ನಾನು ಇಲ್ಲೇ ಕೂತ್ಕೊಂಡೆ, ನಾನು ಇಲ್ಲೇ ಪೋಸ್ಟಿಂಗ್ ಮಾಡ್ಸ್ಯಾರ ಅವರೆಲ್ಲರೂ. ಅದಕ್ಕೆ ಅವರೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ಬೇಕು. ನಾನು ನಾನು ರೊಕ್ಕ ಕೇಳಿಲ್ಲ ಅವರು. ಆ ಕಾರಣಕ್ಕಾಗಿ ನಾ ಈ ಜಿಲ್ಲೆಯ ಎಲ್ಲ ಜನ ಜಿಲ್ಲಾ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳ ಬಗ್ಗೆ ಅವರಿಗೆ ನಾನು ಇವತ್ತು ನೆನೆದೇ ಹೋದರೆ ನಾನು ಕೃತಜ್ಞ ಆಗ್ತೀನಿ. ಆ ಕಾರಣದಿಂದ ತಾವೆಲ್ಲರೂ ಇಷ್ಟೊತ್ತನ ಇಷ್ಟಕೊಂಡು ಖರ್ಚು ಮಾಡುವ ಅವಶ್ಯಕತೆ ಇರಲಿಲ್ಲ. ಇಷ್ಟಕೊಂಡು ಶಾಲೆ ತೊಗೊಂಬಂದ ದಿನ ಅಂಗಡಿ ಇರಲಿಲ್ಲ, ನಾನು ಅವಶ್ಯಕತೆ ಇರಲಿಲ್ಲ. ಒಂದೇ ಮಾಲೆ ಒಂದೇ ಇದಾಗಿದ್ದರೂ ಸಂತೋಷ ಇತ್ತು. ನಿಮ್ಮೆಲ್ಲ ಪ್ರತಿದಿನ ಚಿರಋಣಿ. ಮತ್ತು ನನಗೆ ಹೇಳಲಿಕ್ಕೆ ಶಬ್ದಗಳಿಲ್ಲ, ಹೇಗೆ ನಿಮಗೆ ಕೃತಜ್ಞತೆ ಹೇಳಬೇಕು ಅನ್ನೋದು ನನಗೆ ಗೊತ್ತಿಲ್ಲ. ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಬಹುದು ಹೊರತು ಮತ್ತೇನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಮಸ್ಕಾರ ಎಲ್ಲರಿಗೂ.